Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ತುಂಬಾ ಸಂತೋಷದ ವಿಷಯ. ಯಾಕೆಂದ್ರೆ ಮೋದಿಜಿಯವರು ಬಿಟ್ರೆ ನಮ್ಮ ಈ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ದಾವಣಗೆರೆ ಕ್ಷೇತ್ರದ ಎಲ್ಲ ಎಂಟು ಕ್ಷೇತ್ರದವರು ಕೊಟ್ಟಿದ್ದೀರಿ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ. ತಾವೆಲ್ಲ ತಿಳಿದಿರೋ ಹಾಗೆ ನಮ್ಮ ಈ ಅಭಿವೃದ್ಧಿ ಕೆಲಸ ಆಗಿರೋದು ಅಂದ್ರೆ ಬಿಜೆಪಿ ಸರ್ಕಾರ ಬಂದಾಗ, ರಾಜಣ್ಣನೇ ಆಗಿರ್ಲಿ, ಜಗಳೂರು ಮಾರ್ಚ ರಾಮಚಂದ್ರಣ್ಣನೇ ಆಗಿರ್ಲಿ, ಆಗಿರೋದಂದ್ರೆ ಬಿಜೆಪಿಯಿಂದ ಮಾತ್ರ. ಅದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನೂ ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂತ ತಮಗೆಲ್ಲ ತಿಳಿದಿರೋಂಥ ವಿಷಯ. ಅದಕ್ಕೆ ಅಭಿವೃದ್ಧಿ ಮಾಡೋ ಅಂಥವ್ರು ಮತ್ತೆ ಅವರು ನಿಮಗೆ ಸಲೀಸಾಗಿ ಸಿಗೋ ಅಂತ ವ್ಯಕ್ತಿಗಳಿಗೆ ತಾವು ತಮ್ಮ ಮತದಾನವನ್ನು ಮಾಡಬೇಕು. ಆ ಅಮೂಲ್ಯ ಮತ ಎಷ್ಟು ಅಮೂಲ್ಯ ಅಂತಂದ್ರೆ, ಅವರು ನಿಮಗೆ ಕೈ ಸಿಕ್ಕರೆ ಅವ್ರು ಐದು ವರ್ಷ ಆಳ್ವಿಕೆ ಮಾಡ್ತಾರೆ. ಆಳ್ವಿಕೆ ಮಾಡ್ಬೇಕಾದ್ರೆ ಆಳ್ವಿಕೆ ಮಾಡ್ಬೇಕಾದ್ರೆ ತಾವೆಲ್ಲ ಮನ್ಸಲ್ಲಿ ಇಟ್ಕೋಬೇಕು, ಯಾರು ಬರ್ತಾರೆ, ಯಾರು ನಮಗೆ ಸಿಗ್ತಾರೆ, ಯಾರು ನಮ್ಮ ಕೆಲಸ ಮಾಡ್ಕೊಡ್ತಾರೆ ಅನ್ನೋಂಥ ವ್ಯಕ್ತಿನ ತಾವು ಆರ್ಸೋದ್ರಿಂದ ತಮ್ಮ ಗ್ರಾಮನೇ ಆಗ್ಲಿ ಒಂದು ನಗರನೇ ಆಗ್ಲಿ ಅಭಿವೃದ್ಧಿ ಹೊಂದಲಿಕ್ಕೆ ಒಂದು ಕಾರಣ ಆಗುತ್ತೆ. ತಾವು ಈಗ ಒಂದು ದೇಶ ಒಂದು ಈಗ ದೇಶದ ರಾಜ ನಮ್ಮ ದೇಶನ ಅಭಿವೃದ್ಧಿ ತಗೊಂಡೋಗುವಂತ ವ್ಯಕ್ತಿ ಯಾರು ಅಂದ್ರೆ ಮೋದಿ. ಕಾಂಗ್ರೆಸ್ ಸರ್ಕಾರದಲ್ಲಿ ಯಾರು ಒಬ್ಬ ನಾಯಕ ಇಲ್ಲ. ಅದೇ ನಮ್ಮ ಬಿಜೆಪಿ ಸರ್ಕಾರದಲ್ಲಿ ನಾವು ಹೇಳ್ತೀವಿ, ಬಿಜೆಪಿ ಪಕ್ಷದಲ್ಲಿ ಒಬ್ಬನೇ ನಾಯಕ ಮೋದಿಜಿ ಅವರು ಅಂತೇಳಿ. ಅದೇ ಎದಿ ತಟ್ಕೊಂಡು ಅವ್ರು ಎಲ್ಲಿ ನೋಡೋಣಂತೆ, ಅವ್ರು ಇಪ್ಪತ್ತೇಳು ಪಕ್ಷ ಘಟಕದಿಂದ ಅಂತ ಏನೋ ಮಾಡ್ಕೊಂಡು ಅದರಲ್ಲಿ ಇಪ್ಪತ್ತೇಳು ಜನ ಅಭ್ಯರ್ಥಿಗಳಾಗಿದ್ದಾರೆ. ಅದರಲ್ಲಿ ಯಾರು ಅಂತೇಳಿ ಒಬ್ರಿಗೊಬ್ರು ಒಬ್ರು ನಿಂತ್ಕೊಂಡ್ರೆ ಇನ್ನೊಬ್ರು ಕಾಲು ಎಳಿ ಅಂತ ಜ ಪಕ್ಷದಲ್ಲಿ ಇದ್ದಾರೆ ಹೊರತು ಯಾರು ಒಳ್ಳೆ ನಾಯಕರಲ್ಲಿ ಇಲ್ಲ. ಆದ್ರಿಂದ ನೀವು ಒಳ್ಳೆ ನಾಯಕರನ್ನ ಆರಿಸ್ಬೇಕಾಗತ್ತೆ. ಆ ನಾಯಕರಿಂದ ಒಳ್ಳೊಳ್ಳೆ ನಮ್ಮ ಯೋಜನೆಗಳನ್ನ ನಮ್ಮ ದೇಶದಲ್ಲಿ ಮುಂದುವರಿಯುವಂಥದ್ದು, ನಮ್ಮ ದೇಶದ ರಕ್ಷಣೆಗಾಗಿ ಯಾರು ಅದಕ್ಕೆ ತನ್ನ ಜೀವವನ್ನೇ ತೆತ್ತಿದ್ದಾರೆ ಅನ್ನೋದನ್ನ ತಾವು ನೋಡ್ಕೊಂಡು ಅಂತ ವ್ಯಕ್ತಿಯನ್ನ ನೀವು ಆರಿಸ್ಬೇಕಾಗತ್ತೆ. ಆರ್ಸಕ್ಕೆ ನಿಮ್ಮ ಮತ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ನಮ್ಮ ದೇಶದ ರಕ್ಷಣೆಗಾಗಿ ನಿಮ್ಮದೊಂದು ಮತ, ನಿಮ್ಮದೊಂದು ಮತ ಮಹಿಳೆಯರ ಸಬಲೀಕರಣಕ್ಕಾಗಿ, ನಿಮ್ಮದೊಂದು ಮತ ಮುಂದಿನ ಯುವ ಪೀಳಿಗೆಯ ಭವಿಷ್ಯಕ್ಕಾಗಿ, ನಿಮ್ಮದೊಂದು ಮತ ರೈತರ ಏಳಿಗೆಗಾಗಿ, ನಿಮ್ಮದೊಂದು ಮತ ಇಲ್ಲಿ ಯಾರೇ ನೋಡಿ ಚಿಕ್ಕ ಮಕ್ಕಳಿಂದನೂ ಮೋದಿಜಿ ಅಂತಾರೆ, ನಿಮ್ಮದೊಂದು ಮತ ಒಳ್ಳೆಯ ನಾಯಕನಿಗಾಗಿ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಇನ್ನೊಂದು ನಿಮ್ಮದೊಂದು ಮತ ನನ್ನ ಗುರುತಾದ ಕಮಲದ ಗುರುತಿಗೆ ಕೊಟ್ಟು ತಾವು ಎಲ್ಲರೂ ನನ್ನನ್ನು ಆಶೀರ್ವಾದ ಮಾಡಿದರೆ ಇನ್ನೂ ಹೆಚ್ಚೆಚ್ಚು ಕೆಲಸಗಳು, ಯಾವುದೇ ಕೆಲಸ ಆಗಲಿ ಅಲ್ಲಿಂದ ಬರೋ ಯೋಜನೆಗಳು. ಮೋದಿಜಿಯವರು ಇಲ್ಲಿ ತನಕ ಮಾಡಿರೋದು ಯಾವುದು? ಬರೇ ಅವರು ಟ್ರಯಲ್ ತೋರಿಸಿದ್ದಾರೆ. ಇನ್ನು ಮುಂದೆ ಅವ್ರ ಪಿಕ್ಚರ್ ತೋರಿಸ್ತೀವಿ ಅಂದ್ರೆ ಟ್ರಯಲ್ ಅಲ್ಲಿ ಸಣ್ಣ ಸಣ್ಣ ಕೆಲಸ ಮಾಡಿದ್ದಾರೆ ಅಂತ.
ಈ ಟ್ರಯಲ್ ಅಲ್ಲಿ ಚಿಕ್ಕ ಚಿಕ್ಕ ಕೆಲಸ ಮಾಡಿದ್ದಾರೆ, ನೀರು ಕೊಡೋದೇ ಆಗ್ಲಿ ಇದಾಗ್ಲಿ. ಮುಂದೆ ಪಿಕ್ಚರ್ ತೋರ್ಸ್ಬೇಕಾದ್ರೆ ಅವ್ರು ಇನ್ನೂ ಎಂತೆಂತ ಯೋಜನೆಗಳನ್ನ ಹಾಕೊಂಡಿರ್ಬೋದು ಅಂತ ತಾವೆಲ್ಲ ಯೋಚನೆ ಮಾಡ್ಬೇಕಾಗತ್ತೆ. ಆ ಯೋಜನೆಗಳನ್ನೆಲ್ಲ ನಾವೆಲ್ಲ ನಾವು ಅನುಭವಿಸ್ಬೇಕು. ನಮ್ಮ ದೇ ನಮ್ಮ ಹಳ್ಳಿಗಳಿಗೆ ಆಗ್ಲಿ ನಮ್ಮ ನಗರಕ್ಕೆ ಆಗ್ಲಿ ಬರ್ಬೇಕು ಅಂದ್ರೆ ಅಂತ ಮೋದಿ ಅಂತ ಒಳ್ಳೆ ಧೀಮಂತ ನಾಯಕನನ್ನ ಆರಿಸ್ಲಿಕ್ಕೆ ನಮ್ಮ ಮತ ಅಷ್ಟು ಪವರ್ಫುಲ್ ಆಗಿರುತ್ತೆ. ಆದ್ರಿಂದ ಆ ಮತವನ್ನ ವೇಸ್ಟ್ ಮಾಡದೆ ಅವ್ರಿಗೆ ಆಗ್ತಾ ಇವ್ರಿಗೆ ಆಗ್ತಾ ಇದೆ, ನಾನು ಆ ಪಕ್ಷ ಈ ಪಕ್ಷ ಅನ್ನೋದು ಬಿಟ್ಟು ಒಳ್ಳೆಯ ವ್ಯಕ್ತಿನ ಆರಿಸ್ಲಿಕ್ಕೆ ತಾವೆಲ್ಲ ಮನಸ್ಸು ಮಾಡಿ ತಮ್ಮ ಅಕ್ಕಪಕ್ಕದವರಿಗೆ ಎಲ್ಲರಿಗೂ ಹೇಳಿ, ಮತ್ತೆ ಬಂಧು ಬಾಂಧವರಿಗೆ, ನಿಮ್ಮ ಮಿತ್ರರಿಗೆ ಎಲ್ಲರಿಗೂ ಹೇಳಿ ಆ ಮತವನ್ನು, ನಿಮ್ಮ ಅಮೂಲ್ಯವಾದ ಮತವನ್ನ ನಮ್ಮ ಬಿಜೆಪಿ ಪಕ್ಷದಲ್ಲಿರುವ ಮೋದಿಜಿಯವರು ಅವರ ನಾಯಕತ್ವ ಬೇಕು ಅನ್ನೋದ್ರಿಂದ ತಾವು ಅದೇ ಪಕ್ಷಕ್ಕೆ ಹಾಕ್ಬೇಕು. ಅದಲ್ಲದೆ ನೀವು ಹಾಕೋ ಮತ ಏನು ಅಂದ್ರೆ, ನಾನು ಒಬ್ಬ ಒಳ್ಳೆ ನಾಯಕನ ಆರಿಸಿದ್ದೀನಿ ಅಂತ ಹೆಮ್ಮೆಯಿಂದ ನೀವು ಹೇಳ್ಕೋಬಹುದು. ಯಾಕೆಂದ್ರೆ ಆ ಆ ನಾಯಕ ಧೀಮಂತ ವ್ಯಕ್ತಿ ಯಾರು ರಾಮನ ಸ್ವರೂಪಿ ಅಂತ ಹೇಳ್ಕೊಳ್ಳಿಕ್ಕೂ ನಾವು ಇಷ್ಟಪಡ್ತೀವಿ. ಯಾಕೆಂದ್ರೆ ರಾಮನಿಗೆ ವಾನರ ಅವರು ಸಹಾಯ ಮಾಡಿ ಅವರು ಅವರ ಸಹಾಯದಿಂದ ರಾಮ ತನ್ನ ರಾಜ್ಯವನ್ನ ತಮ್ಮ ತಮ್ಮ ಇದನ್ನ ಬಿಗಿ ಮಾಡ್ಕೊಳ್ಳಿಕ್ಕೆ ಒಂದು ಕಾರಣೀಭೂತರಾದ್ರು. ಅದೇ ರೀತಿ ಈಗಿನ ನಮ್ಮ ರಾಮ ಅಂದ್ರೆ ನಮ್ಮ ಬಿಜೆಪಿಯ ನಮ್ಮ ಮುಖಂಡರಾದ ಮೋದಿಜಿ ಅವರನ್ನ ನಾವೆಲ್ಲ ವಾನರಂತೆ ನಿಂತ್ಕೊಂಡು ಅವರನ್ನ ಗೆಲ್ಲಿಸೋಣ, ಅವರ ಸಪೋರ್ಟ್ ಪಡೆದ್ಬಿಟ್ಟು ನಾವು ನಮ್ಮ ದೇಶನ ಮುಂದುವರ್ಸೋಣ ಅಂತ ಹೇಳಿ ನಮ್ಮ ಎಲ್ಲರಿಗೂ ನಿಮಗೆಲ್ಲರಿಗೂ ವಂದಿಸಿ ನನ್ನೊಂದೆರಡು ಮಾತು.
Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.